ಇವತ್ತು ನಾವು ಏನು ಹೊಸದಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಮೀಟಿಂಗ್ ಒಂದು ತಗೊಂಡಿದ್ದೀವಿ. ಇದರಲ್ಲಿ ನಮ್ಮ ಎಮ್ ಎಲ್ ಎ ಅವರು ಬಂದಿದ್ದಾರೆ, ನಮ್ಮ ಎಮ್ ಎಲ್ ಸಿ ಅನಿಲ್ ಸಾಹೇಬರು ಬಂದಿದ್ದಾರೆ, ನಮ್ಮ ಕಮಿಷನರ್ ಕೂಡ ಇದ್ದಾರೆ.
ಒಂದು ಅಡ್ರೆಸ್ ಕೊಡ್ತಾರಂತೆ. ಅದಕ್ಕೆ ಡ್ರಾಫ್ಟ್ ಮಾಡ್ಬಿಟ್ಟಿದ್ದೀನಿ. ಬಟ್
ಇದರಲ್ಲಿ ಭಾಳ ವರ್ಷದಿಂದ ನಮ್ಮ ಲೇಔಟ್ ಮೂವತ್ತೆರಡು ವರ್ಷ ಆಗಿದೆ ಫಾರ್ಮೇಷನ್ ಆಗಿ.
ಪ್ರಿನ್ಸಿಪಾಲ್ಗೆ ಅಡ್ರೆಸ್, ಬಟ್ ಟ್ರಸ್ಟ್ ಚೇಂಜ್ ಆಗ್ಬಿಟ್ಟು ಕಷ್ಟ ಅಂತ ಮತ್ತೆ ತಮ್ಮ ಕೇಳ್ತಾ ಇದ್ದೀನಿ.
ಇದರಲ್ಲಿ ಭಾಳ ಕೆಲಸಗಳು ಪೆಂಡಿಂಗ್ ಇತ್ತು.
ಆಫೀಸ್ ಹತ್ರ ಬರ್ತಾನೆ ಫೋಟೋ
ಅದ್ರ ಬಗ್ಗೆ ನಾವು ಇವತ್ತೆಲ್ಲ ಚರ್ಚೆ ಮಾಡಿದ್ದೀವಿ. ಫಸ್ಟ್ ನಾವು ವಾಟರ್ ಫೆಸಿಲಿಟೀಸ್ ಏನಿದೆ ನಾವು ಮಾಡಬೇಕು, ಆಮೇಲೆ ರೋಡ್ಸ್ ಏನಿದೆ ಅದು ಡೆವಲಪ್ಮೆಂಟ್ ಮಾಡಬೇಕು, ಪಾರ್ಕ್ಗಳು ಏನಿದೆ ಅದು ಡೆವಲಪ್ ಮಾಡಬೇಕು. ಆಮೇಲೆ ನಂತರ ನಮ್ಮಲ್ಲಿ ಕಮರ್ಷಿಯಲ್ಲು ಒಂದು ಶಾಪ್ಸು ಮಾಲ್ ಟೈಪ್ ಒಂದು ಅದು ಅದು ಕೂಡ ಮಾಡಬೇಕಂತ ನಾವು ಯೋಚನೆ ಮಾಡಿದ್ದೀವಿ.
ಕಮ್ಮಿ ಮಾಡೋದು.
ನಂತರ ಈ ಕೋಲಾರ ಡೆವಲಪ್ಮೆಂಟ್ಗೆ ಸುಮಾರು ಮೂವತ್ತೆರಡು ವರ್ಷದಿಂದ ಏನು ಆರೂವರೆ ಕಿಲೋಮೀಟರ್ ಇತ್ತು ಅದು ಅಷ್ಟಾಗೇ ಇದೆ. ಇವತ್ತು ಆರೂವರೆ ಕಿಲೋಮೀಟ್ರ್ ಅಲ್ವಾ, ಆರು ಆರೂವರೆ ಕಿಲೋಮೀಟ್ರ್ ಇತ್ತು. ಇವಾಗ ನಾವು ಎಲ್ಲ ನಮ್ಮ ಎಮ್ ಎಲ್ ಎ ಅವರು, ನಮ್ಮ ಅನಿಲ್ ಸಾಹೇಬರು, ನಮ್ಮ ಕಮಿಷ್ನರು, ಆಮೇಲೆ ನಮ್ಮ ಸಿಬ್ಬಂದಿ ಸಿಬ್ಬಂದಿಗಳೆಲ್ಲ ಸೇರಿ ಇವತ್ತು ನಾವು ಹತ್ತು ಕಿಲೋಮೀಟ್ರ್ ತಗೋಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಒಂದು ಮಾಡಿದ್ದೀವಿ. ಆಮೇಲೆ ಇನ್ನೊಂದು ನೆಕ್ಸ್ಟು ಏನು ನಮಗೆ ಮೊದಲು ನಾವು ಹೇಳ್ತಾ ಇದ್ವಿ ರಿಂಗ್ ರೋಡ್ ಮಾಡಬೇಕಂತ, ಅದು ಕೂಡ ನಮ್ಮ ಎಮ್ ಎಲ್ ಎ ಅವರು ನಾವು ಪೂರ್ತಿ ರಿಸ್ಕ್ ತಗೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಅನಿಲ್ ಸಾಹೇಬರು ಎಲ್ಲ ರಿಂಗ್ ರೋಡ್ ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ನಾವು ಮಾಡೋಣ ಅಂತ ಪ್ರಯತ್ನ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ನಾವು ಒಂದು ಕೆರೆ ಡೆವಲಪ್ಮೆಂಟ್ ತಗೋಬೇಕು ಅಂತ ಯೋಚನೆ ಮಾಡಿದ್ದೀವಿ. ಅದು ಭಾಳ ಹತ್ತಿರಾಗಿ ಈ ಕನ್ನೂರು ಕೆರೆ ಏನಿದೆ, ಯಾಕೆ ಕೋಡಿ ಕನ್ನೂರು, ಅದು ನಾವು ಅಭಿವೃದ್ಧಿಗೆ ತಗೋಬೇಕಂತ ತಗೊಂಡಿದ್ದೀವಿ. ಅದರಲ್ಲಿ ಎಲ್ಲ ಜಾತಿಯವರು ಆ ಕಡೆ ಆ ಕಡೆ ಈ ಕಡೆ ಎಲ್ಲ ಸೇರಿದ್ದಾರೆ, ಎಲ್ಲರಿಗೆ ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ಅದು ಒಂದು ನಾವು ತಗೊಂಡಿದ್ದೀವಿ. ಈ ಲೇಔಟು ಏನು ನಾವು ಹನ್ ಹಿಂದೆ ಕೆಲಸಗಳು ಪೆಂಡಿಂಗ್ ಇದೆ ಎಲ್ಲ, ಅದು ಎಲ್ಲ ಮಾಡಿದ ಮೇಲೆ ಅಮಾನಿ ಕೆರೆ ಕೆಳಗಡೆ ನಾವು ಆ ಜಮೀನೆಲ್ಲ ಫಿಫ್ಟಿ ಫಿಫ್ಟಿ ಇಂಟು ಫಿಫ್ಟಿ ಮಾಡಿ ಎಲ್ಲರಿಗೆ ಸೈಟ್ಸ್ ಮಾಡಬೇಕಂತ ಅದು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ನಾವು ಇದೆಲ್ಲ ಪ್ರಾರಂಭ ಮಾಡೋಕ್ಕೆ ಶುರು ಮಾಡ್ತೀವಿ. ಇವಾಗ ನಮ್ಮಲ್ಲಿ ಫಂಡ್ಸ್ ಕೂಡ ಭಾಳ ಕಡಿಮೆ ಇದೆ. ಅದು ಕೂಡ ಡೆವಲಪ್ಮೆಂಟ್ ಮಾಡೋದಕ್ಕೆ ನಾವು ನಮ್ಮಲ್ಲಿ ಇದು ಸ್ಟಾಫ್ ಭಾಳ ಕೊರತೆ ಇದೆ. ನಮ್ಮ ಎಮ್ ಎಲ್ ಎ ಸಾಹೇಬರು, ಅನಿಲ್ ಸಾಹೇಬರು ಎಲ್ಲ ಹೇಳಿದ್ದಾರೆ, ಇಷ್ಟು ಈ ಕೊರತೆ ಏನು ಸ್ಟಾಫ್ ಕಡಿಮೆ ಇದೆ ಅದನ್ನು ಇಮ್ಮಿಡಿಯೇಟಾಗಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಆಗಿದ ಮೇಲೆ ನಾವು ಇಮ್ಮಿಡಿಯೇಟ್ ಎಲ್ಲ ಕೆಲಸಗಳು ಸ್ಟಾರ್ಟ್ ಮಾಡ್ತೀವಿ.